ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಮುದ್ದಾದ ಕುಟುಂಬ ವಾಸವಾಗಿರುತ್ತದೆ. ಹೀಗೆ ಒಂದು ದಿನ ತುಂಬ ಬಡತನದಿಂದ ಗಂಡ ಹೆಂಡತಿ ಬೇರೆ ಊರಿಗೆ ದುಡಿಯಲೆಂದು ಹೋಗುತ್ತಾರೆ. ಅವರ ಮಗ ರಾಮುವನ್ನು ಅಜ್ಜಿಯ ಬಳಿ ಬಿಟ್ಟು ಹೋಗುತ್ತಾರೆ. ಅಜ್ಜಿ ರಾಮುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಹೀಗೆ ಒಂದು ದಿನ ರಾಮು ಕಾಡಿನಲ್ಲಿ ಹೋಗುವಾಗ ಅವನಿಗೆ ತುಂಬ ಹಣ ಸಿಗುತ್ತದೆ. ಆ ಹಣವನ್ನು ಸ್ನೇಹಿತರ ಜೊತೆ ಸೇರಿಕೊಂಡು ಎಲ್ಲ ಹಣವನ್ನು ಹಾಳು ಮಾಡಿಬಿಡುತ್ತಾನೆ. ಮನೆಗೆ ಹಿಂತಿರುಗಿ ರಾಮು ಬಂದಾಗ ಅಜ್ಜಿಗೆ ಆರೋಗ್ಯದಲ್ಲಿ ಸರಿ ಇರುವುದಿಲ್ಲ. ಅದನ್ನು ನೋಡಿದ ರಾಮು ತುಂಬ ಪಶ್ಚಾತ್ತಾಪ ಪಡುತ್ತಾನೆ. ಯಾಕೆಂದರೆ ಅವನಿಗೆ ತುಂಬ ಹಣ ಸಿಕ್ಕಿತ್ತು. ಅದನ್ನು ಸರಿಯಾದ ಮಾರ್ಗದಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸುವ ಮಾರ್ಗ ರಾಮುವಿಗೆ ಗೊತ್ತಿರುವುದಿಲ್ಲ. ಎಲ್ಲ ಹಣವನ್ನು ಸ್ನೇಹಿತರೊಂದಿಗೆ ಸೇರಿಕೊಂಡು ಹಾಳು ಮಾಡಿಬಿಡುತ್ತಾನೆ. ಹಣ ಇದ್ದರೆ ಸಾಲದು, ಆ ಹಣವನ್ನು ಹೇಗೆ ಖರ್ಚು ಮಾಡಬೇಕು ಎಂಬುದರ ಅರಿವಿರಬೇಕು ಎಂಬ ನೀತಿ ಪಾಠವನ್ನು ಈ ಕಥೆಯಿಂದ ಕಲಿಯಬಹುದು. ಈ ಪುಟ್ಟ ನೀತಿ ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾರಲ್ ಸ್ಟೋರಿಗಳಿಗಾಗಿ ಹಾರ್ಟ್ ಅಂತ ಕಮೆಂಟ್ ಮಾಡಿ. Thank you for watching.